दशानन से बलशाली शतानन, अनगिनत बरसाए शिलाखंड। सामना करत लखन रघुराई, और कपीश भी गदा उठाई। उत शठ माया भयकारी, राम कपीत सदाचारी। पूर्ण धर्म स्था।
ತಿನ್ಲತನ ಗೊಬ್ಬರಿ ಅಲ್ಲಿ ಊಟ ಅದ, ಪ್ರಸಾದ ತೊಗೊಂಬಂದ್ರೆ ನಗ್ಲತನ. ಏನು ಹೇಳ್ಬೇಕು ತಿಳ್ಕೊರಿ ನೀವೇ. ಚಟಪಟ ಚಟಪಟ ತಿನ್ನು.
ಚಟಾಪಟ ಚಟಾಪಟ. ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ತೋ.
ಏ ನಂಗೆ ತೊಡಿತಲ್ಲೇ, ನಾ ಅಲ್ಲಿ ಸಣ್ಣದು ಕೊಡ್ತೀನಿ. ಸಾರಿ, ನೀನೇ ತಗೋ.
ಕಿಲ್ಕಿವ್ರ ಹಾಲತ್ ನೋಡ್ರಿ ಹೆಂಗೆ ನಡದ, ಕಾಲು ಸುಳ್ಳತ್ತ.
ಕೆಂಪಾದವೋ ಎಲ್ಲ ಕೆಂಪಾದವು.
ಇವಂತೂ ಪೂರಾ ಲೆಫ್ಟ್ ಪರೇಡ್ ನಡ್ದದಿಲ್ಲ ಆನಂದ್ ರೆಡ್ಡಿ.
ಕೆಂಪಾದವೋ ಎಲ್ಲ ಕೆಂಪಾದವು, ಹಸುರಿದ್ದ ಗಿಡ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಪ್ಪ ಈಗ? ನೆಕ್ಸ್ಟ್ ಈಗ ರಾಹುಲ್ ಬಲ್ಲಿ ಹೋಗ್ಬೇಕಂತ. ಇವ್ರಿಗೆ ಉಪ್ಪಿಟ್ಟು ಹಸು ಆಲತ್ತದ, ಉಪ್ಪಿಟ್ಟು ತಿನ್ನಿಸಿ ಈಗ ಸೀದಾ ರಾಹುಲ್ ಬಲ್ಲಿ ಹೋಗೋದು. ಸೊ ಈಗ ನಾವು ಅಂಜನಾದ್ರಿ ಬಿಟ್ಟು ನೆಕ್ಸ್ಟ್ ಈಗ ಹಂಪಿಗೆ ಹೋಗ್ಬೇಕು ಅನ್ಕೊಲತ್ತೀವಿ. ಬಟ್ ಹಂಪಿಗೆ ಹೋಗ್ಲಕ್ಕೆ 27 ಕಿಲೋಮೀಟರ್ಸ್ ಆಗ್ತದ. ಹೋಗ್ಬೇಕಂತೇನು ಅನ್ಕೊಲಾಗಿವಿ. ಬೋಟ್ ಏನಾರ ಆ ಸೈಡ್ ಹೋಗಿ ಬಿಟ್ರಪ್ಪ ಅಂತಂದ್ರೆ ಹೋಗ್ಬೇಕಲ್ಲತ್ತೀವಿ. ಬಟ್ ಹೋಗ್ಲಿಲ್ಲಪ್ಪ ಅಂತಂದ್ರೆ ಇನ್ನೇನಿಲ್ಲ, ಡೈರೆಕ್ಟ್ ಇಲ್ಲಿಂದ ಬಾದಾಮಿ. ಸೊ ಇನ್ನೊಂದು ಎಕ್ಸ್ಟ್ರಾ ಗಾಡಿ ಜಾಯ್ನ್ ಆಯಿತು, RTR 310. Total 6 ಗಾಡಿ. ಸೊ ಈ ಕಡ್ಲಿಂದ ಹೋಗಿ ಇಲ್ಲಿ ಒಳಗೆ ಒಂದು ಹೊಲ ಬರ್ತದೆ, ಅಲ್ಲಿಂದ ಹೋದೆವು ಅಂತಂದ್ರೆ ಡೈರೆಕ್ಟ್ ನಮಗೆ ವಿರೂಪಾಕ್ಷ ಟೆಂಪಲ್ ಕಡೆಗೆ ಬೈಕ್ ಬಿಡ್ತಾರಂತ ಅನಿಸ್ತದೆ ಬೋಟ್ನ್ಯಾಗ. ನೀರು ಇದ್ದುವಪ್ಪ ಅಂತಂದ್ರೆ, ನೀರು ಇರಲಿಲ್ಲ ಅಂದ್ರೆ ಒಯ್ಯಲ್ಲ ಅಂತ ಹೇಳ್ಯಾರ. ಸೊ ನೋಡ್ಬೇಕು ಈಗ ಹೋಗಿ ಬಿಟ್ರಪ್ಪ ಅಂದ್ರೆ ಚಂದ ಅದ, ಬಿಡಲಿಲ್ಲಪ್ಪ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ನೀವೇನಾರ ಹಂಪಿಗೆ ಬಂದ್ರಪ್ಪ ಅಂತಂದ್ರೆ ನೀವು ಹಂಗೆ ಆಟೋಗೆ ಹೋಗೋದು ನೆಸೆಸಿಟಿನೇ ಇಲ್ಲ. ಇಲ್ಲಿಂದ ಬಂದು ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಅಂತಂದ್ರೆ ನಿಮಗೆ ಬೋಟ್ಗಳು ಸಿಗ್ತಾವೆ. ಇಲ್ಲಿ ಬೋಟ್ನಾಗ ನಿಂತು ನಿಮ್ಗೆ ಆ ಕಡೆ ವಿರೂಪಾಕ್ಷ ಟೆಂಪಲಿಗೆ ಬಿಟ್ಬಿಡ್ತಾರೆ. ಇಲ್ಲೇ ಸನಿನೇ ಅದು ಇದು.
ಬಟ್ ಒಂದು ಜರ ಹೊಲ್ದಾಗ ಹೋಗ್ಬೇಕಾಗ್ತದೆ ನಡ್ಕೊತ, ಅದೇ ಪ್ರಾಬ್ಲಮ್ಮು. ಇಂಥ ಬಿಸಿಲಾಗ ನಡ್ಲಿಕ್ಕಾಗಲ್ಲ. ಬಟ್ ಸಂಜೆ ಟೈಮಿಗೆ ಏನಾರ ನೋಡ್ತೀನಪ್ಪ ಅಂದ್ರೆ ಹೋಗ್ಬೋದು ಆರಾಮಾಗಿ ನೀವು ಸಂಜೆ ಟೈಮಿಗೆ. ಸೊ ವಿರೂಪಾಪುರ ಗಡ್ಡಿ ಕಾಯ್ದಿಟ್ಟ ಅರಣ್ಯ ಅಂತ ಹೇಳೋದು. ಹಿಂಗೆ ಹೋತ ಆಟೋನೂ ಇರ್ತಾವ ಅನ್ನಿಸ್ತದೆ ಇಲ್ಲಿ. ಆಟೋ ಸರ್ವಿಸ್ನು ಕೊಡ್ತಾರ. ನಾವು ಬಂದಾಗ ಟಮ್ ಟಮ್ನಾಗ ಬಿಟ್ಟಿದ್ರು ನಮಗೆ ಇಲ್ಲಿ. ಸೊ ನಡ್ಕೊಂಡು ಹೊಂಟ್ರು ನೋಡಿ ಇಲ್ಲೆಲ್ಲ ಫಾರಿನರ್ಸ್ಗಳು ನಡ್ಕೊತ ಹೋಗ್ತಾರೆ ಇಲ್ಲಿ, ಮತ್ತು ಬೇರೆಯವ್ರು ಹೋಗಲ್ಲ ಯಾರು. ನಮ್ಮ ಇಂಡಿಯನ್ಸ್ ಎಲ್ಲ ಆಟೋದಾಗ ತಿರುಗಾಡ್ತಾರೆ ನೋಡ್ರಿ. ಇಲ್ಲಿ ಆಟೋಗಳು ನಿಂತಾವ, ಆಟೋ ಸರ್ವಿಸ್ನು ಆದ ಇಲ್ಲಿಂದ. ಇದು ಭಾಳ ಈಸಿ ಇದು. ನೀವು 27 ಕಿಲೋಮೀಟ್ರ್ ಏನು ಹೋಗ್ಬೇಕು, ಹಂಗೆ ಸುತ್ತ ಹಾಕೊಂಡು ಹೋಗ್ಬೇಕಂದ್ರೆ. ಹಿಂಗೆ ಬಂದ್ರೆ ನಿಮ್ಗೆ ಆಟೋದಾಗ ಇಲ್ಲೇ ಬಿಟ್ಬಿಡ್ತಾರೆ. ಬಟ್ ಬೈಕ್ ಹೋಗಲ್ಲ ಅಂತ ಅನ್ನಿಸ್ತಾವ, ಏನು ಮಾಡ್ತಾವೇನೋ ಗೊತ್ತಿಲ್ಲ. ಅಲ್ಲಿ ಕಾಣಿಸುತ್ತಲ್ಲ ಅದೇ ವಿರೂಪಾಕ್ಷ ಟೆಂಪಲು. ನೋಡ್ಬೇಕು, ಅಲ್ಲಿ ಕೇಳಿದ್ರೆ ಗೊತ್ತಾಗ್ತದೆ. ಬೈಕ್ ಏನರ ದಾಟ್ಸ್ಕೊಟ್ರಪ್ಪ ಅಂದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ. ಹೋಗಲ್ಲ ಅಂತ ಅನ್ನಿಸ್ತಾವ, ನೀರು ಕಮ್ಮಿ ಅವ, ಬೈಕ್ನ ದಾಟ್ಸಲ್ಲ ಇವ್ರು ಗೊತ್ತಾಯ್ತು ನನಗೆ. ಸೊ ನಡ್ಕೊಂಡೇ ಹೋಗ್ಬೋದು ಇಲ್ಲಿ, ಅಷ್ಟೇನು ನೀರಿಲ್ಲ ಅನ್ನಿಸ್ತಾವ.
ಬೈಕ್ ಹೋಗಲ್ಲ,
ಹೋಗಲ್ಲ ಅನ್ನಿಸ್ತದ ರೀ. ನೀರು ಜಾಸ್ತಿ ಇದ್ದರೆ ಇದು ಮಾಡ್ತಾರೆ ರೀ ಅವರು. ನೀರೇ ಇಲ್ಲಲ್ರಿ.
ಬೈಕ್ ಮತ್ತೆ ಇಲ್ಲೆಲ್ಲ ಒಳಗೆ ಹಾಕಿ ತೊಗೊಂಡು ಹೋಗಿ ಜಾಗ ಐತಂದ್ರ ಅವರು.
ಅದೇ ರೀ ಒಯ್ತಿದ್ರಿ ಬೋಟ್ನಾಗ, ನೀರೇ ಇಲ್ಲಲ್ರಿ. ಸೊ ಆ ಸೈಡ್ ಕಾಣೋದೇ ನಿಮಗೆ ವಿರೂಪಾಕ್ಷ ಟೆಂಪಲು.
ಬೈಕ್ ಹೋಗತ್ತೆ ಅಂದ್ರಿ ಅವರು.
ಬೈಕ್ ಹೋಗ್ತದೆ ನೋಡ್ಲಕ್ಕೆ ಹೊಂಟೀನಿ, ಬೈಕ್ ಹೋಗಲ್ಲ ಇಲ್ಲಿಂದ. ಇಲ್ಲಿಂದ ಅಲ್ಲಿಗೆ ಹೋಗ್ತದೆ, ಅಲ್ಲಿಂದ ಆ ಕಡೆ ಹೋಗ್ತದೆ. ಬಟ್ ಗಾಡಿ ಆ ಸೈಡ್ ಹೆಂಗೆ ದಾಟ್ತವ? ಹೋದ್ರೂ ಹೊಸ ಗಾಡಿಗಳು ಹೋಗಲ್ಲ ನಮ್ಮ, ಅವು ಪ್ರಾಬ್ಲಮ್, ಅದು ಪ್ರಾಬ್ಲಮ್ ಅದು ಮೇನ್ ಅಂದ್ರೆ.
ನೋಡ್ರಿ ನಿಮ್ದು ಹೋಗ್ತದೇನ್ರಿ ಸ್ಪ್ಲೆಂಡ್ರ್ ಹೋಗ್ಬೋದು ರೀ. ನಾವು ನಮ್ಮ ಹೋದ್ರು ಹೊಸ ಗಾಡಿ ಹೋಗಲ್ಲ ರೀ, ಅದೇ ಪ್ರಾಬ್ಲಮ್. ಹಿಂಗೆ ಹೋಗ್ಯಾವ್ರಿ ಗಾಡಿಗಳು. ಹಾಂ, ಹಿಂಗೆ ಹೋಗ್ಯಾವ್ರಿ. ದಾರಿ ಈ ಕಡೆ ಅದ ರೀ. ಈ ಕಡೆ ಹೋದ್ರಿ ಈ ಕಡೆ ಈ ಕಡೆ ಇಲ್ಲಿ ಹೋಗ್ತಾವ್ರಿ, ಇಲ್ಲಿ ನೀರಿಲ್ಲ ರೀ. ಹಿಂಗೆ ಹೋಗ್ತದ್ರಿ ನೀವು ನೋಡ್ರಿ. ಲೆಫ್ಟ್ ಲೆಫ್ಟ್ ತೋರಿ, ಲೆಫ್ಟ್ ತೋರಿ, ಲೆಫ್ಟ್ ತೋರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಕಳೀರಿ ನೀವು. ಸೊ ಆ ಕಡೆ ದಾಟಲ್ಲ ಅಂತೇಳಿ ವಾಪಸ್ ರಿಟರ್ನ್ ಮತ್ತೆ ಹೋಲತ್ತೀವಿ. ಸೊ ಈಗ ಬಾದಾಮಿನೇ ಹೋಗ್ಬೇಕು, ಈ ಕಡೆಯಿಂದ ಅಂತೂ ಬರ್ಲಿಕ್ಕಾಗಲ್ಲ. 27 ಕಿಲೋಮೀಟರ್ಸ್ ಹೋಗ್ಬೇಕಾಗ್ತದ ನಾವು. ಮತ್ತು ಭಾಳ ತಕ ಜರ್ನಿ ಅದು ನಮ್ಮದು ಮೊದಲೇ. ಸೊ ಹಂಗಾಗಿ ಕೇಸಿಂದ ವಾಪಸ್ ಹೊಂಟೀವಿ. ನೀ ದಾಟ್ಸ್ ದಾಟ್ಸ್ ಮೊದಲು ಮೊದಲನೇ ದಾಟ, ರಿವರ್ಸ್ ಬರ್ತದೆ ನಡಿ ನೀವು.
ನಾನೇ ಜೀನಿಯಸ್ಸು.
ಸದ್ಯಕ್ಕೆ ಅಂಜನಾದ್ರಿಲಿಂತ ಬಿಟ್ಟು ಸಣಾಪುರ್ಲಿಂತ ಊಟ ಮಾಡ್ಕೊಂಡೆವು. ಸಣಾಪುರ್ನಾಗ ಊಟ ಮುಗಿಸ್ಕೊಂಡು ಸ್ಟ್ರೇಟ್ ಸೀದಾ ಬಾದಾಮಿ ಹೊಂಟೀವಿ. ಒಂದೇ ರೂಟ್ ಅದ ಬಾದಾಮಿಗೆ, ವಾಪಸ್ ಏನು ರಿಟರ್ನ್ ಹೋಗೋದತ್ತಿಲ್ಲ, ಒಂದೇ ರೂಟ್ ಅಂತ ಬಾದಾಮಿಗೆ. ಇಲ್ಲಿಂದ 130 ಕಿಲೋಮೀಟ್ರ್ ಅದ. ಸೊ ಇಲ್ಲಿ 130 ಕಿಲೋಮೀಟ್ರ್ ಈಗ ಬಾದಾಮಿ ಹೋಗಿ ಬಾದಾಮಿದಾಗ ನೈಟ್ ಸ್ಟೇ ಆಗಿ, ಬಾದಾಮಿ ಫಸ್ಟ್ ಎಲ್ಲ ತಿರುಗಾಡಿ ನೈಟ್ ಸ್ಟೇ ಆಗಿಬಿಡ್ತೀವಿ ಅಲ್ಲೇ. ಅಲ್ಲಿಂದ ಸೀದಾ ಮತ್ತೆ ಮುಂದಕ್ಕೆ ನಾಳೆ ಡಿವೈಡ್ ಆಗ್ತೀವಿ. ನಾಳೆ ಹೆಂಗಂತಂದ್ರೆ ಅವು ಮೂರು ಗಾಡಿ ವಾಪಸ್ ಸೇಡಮ್ ಹೋಗ್ತಾವೆ. ನಾವು ಇಲ್ಲಿಂದ ಮೂರು ಗಾಡಿ ತೊಗೊಂಡು ನಾವು ಈ ಕಡೆ ಕಂಟಿನ್ಯೂ ಆಗ್ತೀವಿ ಜರ್ನಿ. ನಮ್ಮ ಕರ್ನಾಟಕ ಟೂರಿನ ಕಂಟಿನ್ಯೂ ಆಗ್ತದೆ ಅಲ್ಲಿಂದ. ಲೊಕೇಶನ್ ನೋಡ್ರಿ, ನೇಚರ್ ನೋಡ್ರಿ ಹೆಂಗದ, ಫುಲ್ ಗಿಚ್ಚ ಗಿಲಿ ಗಿಲಿ, ಫುಲ್ ಎಲ್ಲ ಕಡೆ ಗ್ರೀನೇ ಗ್ರೀನ್, ಗ್ರೀನೇ ಗ್ರೀನ್. ಅಂಜನಾದ್ರಿ ಬೆಟ್ಟದ ಸೈಡ್ ಏನು ಬರ್ತೀವಲ್ಲ ನಾವು, ಈ ಸಣಾಪುರ್ನಾಗ ಫುಲ್ ಬರೀ ಏನಂತ ರೆಸಾರ್ಟ್ಗಳು ಬಿಸ್ನೆಸ್ ಐತೆ ನೋಡಿ ಫುಲ್. ಇಲ್ಲಿ ಬರೀ ರೆಸಾರ್ಟ್ಗಳೇ ರೆಸಾರ್ಟ್ಗಳು ರೆಸಾರ್ಟ್ಗಳೇ ರೆಸಾರ್ಟ್ಗಳು. ಫಾರಿನರ್ಸ್ ಬರ್ತಾರ. ಸೊ ಹಂಗಾಗಿ ಇವ್ರ ಬಿಸ್ನೆಸ್ ಫುಲ್ ಡೆವಲಪ್ ಆಗ್ಯದ ಇಲ್ಲಿ. ಬರೀ ರೆಸಾರ್ಟ್ಗಳೇ, ಎಲ್ಲಿ ನೋಡಿದ್ರು ಫಾರಿನರ್ಸೇ ಕಾಣಿಸ್ತಾರೆ ನಿಮಗೆ ಇಲ್ಲಿ. ಒಂದು ರೊಟ್ಟಿ ಮುರುಕು ಮಾಡ್ಕೊಳಕ 50 ರೂಪಾಯಿ ತೊಗೊಂಡ ನಾವು. ಒಂದು 5 ರೂಪಾಯಿ ರೊಟ್ಟಿ ಇರ್ತದೆ ಅಷ್ಟೇ. ಹಾಂ, 5 ರೂಪಾಯಿ ರೊಟ್ಟಿಗೆ 50 ರೂಪಾಯಿ ತೊಗೋಣ. ಬಗಾರ್ ಗಿಗಾರ್ ಎಲ್ಲ ಹೊಡೆದ್ರೂ ನಿಮಗೆ ಭಾಳ ಮಾಡಿ ಒಂದು 20 ರೂಪಾಯಿ ಆಗ್ತದೇನೋ. ಬಟ್ 20 ಅಂತಂದ್ರೆ ಅವನದೆಲ್ಲ ಟೋಟಲಿ ಎಲ್ಲ ಹೋಯ್ತು, ಗ್ಯಾಸ್ ಹೋಯ್ತು, ರೊಟ್ಟಿ ಹೋಯ್ತು, ಆಮೇಲೆ ನೀವು ಬಗಾರ ಹಾಕೋ ಐಟಮ್ಸ್ ಎಲ್ಲ ಹೋದ್ರೂ ಒಂದು 15ರಿಂದ 20 ರೂಪಾಯಿ ಕಾಸ್ಟ್ ಆಗ್ತದೆ. 20 ಆದ್ರೂ ಒಂದು 10 ರೂಪಾಯಿ ಎಕ್ಸ್ಟ್ರಾ ಮಾಡಿ ಅದು 20 ಮಾಡ್ಲಕ್ಕೆ 40 ರೂಪಾಯಿನ ತೊಗೋಬೇಕಿಲ್ಲ, 50 ರೂಪಾಯಿ ತೊಗೊಂಡು ನಾನು. ಸೊ ಇದು ಗಜೇಂದ್ರಗಡ ಅಂತ ಹೇಳ್ಕೇಸಿನ ಒಂದು ಊರದ, ಅಲ್ಲಿ ಬಂದೀವಿ ಈಗ ಸದ್ಯಕ್ಕೆ. ಇದು ಎದುರು ನೋಡ್ರಿ ಹೆಂಗದ, ಒಂದು ದೊಡ್ಡ ಫಿಲ್ಮಿ ಸ್ಟೈಲ್ನಾಗ ಗುಡ್ಡನೇ ಅದ. ಗ್ರಾಫಿಕ್ ಹಾಕಿ ಯಾವ ಥರ ಗುಡ್ಡ ಮಾಡ್ತಾರ ಆ ಥರ ಇಲ್ಲಿ ನ್ಯಾಚುರಲ್ ಆಗೇ ಅದ ಇಲ್ಲಿ. ಸೊ ಇಲ್ಲಿಗೆ ನಂದು ಟೋಟಲ್ 336 ಕಿಲೋಮೀಟ್ರ್ ರೈಡ್ ಆಗ್ಯದ ಸೇಡಮಿಂದ. ಹೇಳಿ ಸರ್. ಬಾದಾಮಿ ಹೊಂಟಿ ಸರ್, ಕಲಬುರ್ಗಿ ಸರ್.
ಅಲ್ಲ, ಎಲ್ಲೇ ಸರ್ ಪ್ರಾಪರ್?
ಹಾಂ ಸರ್.
ಏನಿಲ್ಲ, ಒಂದು ಅವೇರ್ನೆಸ್ ಮಾಡ್ತೇವ್ರಿ ಇಲ್ಲಿ.
ಹಾಂ ಸರ್.
ಫೋಟೋ ಬೇಕಾಯ್ತು.
ಅವೇರ್ನೆಸ್ ಅದ್ರ ಬಗ್ಗೆ ಸರ್?
112 ಬಗ್ಗೆ.
ಹಾಂ ಸರ್.
ಎಮರ್ಜೆನ್ಸಿ ಕಾಲ್ ಇದೆ.
ಹಾಂ ಸರ್.
ಏನ್ರ ನಡ್ಬರ್ಕ ಎಲ್ಲ ಗಲಾಟೆ ಆದರೂ 112ಕ್ಕೆ ಫೋನ್ ಮಾಡಿದ್ರೆ ನಾವು 15 ನಿಮಿಷದಿಂದ 20 ನಿಮಿಷ ಒಳಗೆ ಬರ್ತೇವೆ, ರೀಚ್ ಆಗ್ತೀವಿ.
ಹಾಂ ಸರ್. ಹಾಂ ಹಾಂ ಸರ್.
ಏನೋ ಪ್ರಾಬ್ಲಮ್ ಇರೋದು, ಯಾರು ಸ್ಕಿಡ್ ಆಗಿ ಬಿದ್ದಿರ್ಬೋದು ಅನ್ನೋನ್ ಪರ್ಸನ್.
ಹಾಂ ಸರ್.
ನೀವು ಕಾಲ್ ಮಾಡಿದಾಗ ನಾವು ಬಂದು ರೀಚ್ ಮಾಡಿ ಅಟೆಂಡ್ ಮಾಡಿ ಅವ್ರಿಗೆ ಪೋಷಣೆ ಮಾಡ್ತೇವೆ.
ಹಾಂ ಸರ್. 112 ಸರ್.
ಹಾಂ, 112 11.
ಹಾಂ ಸರ್. ಅದೇ ಸರ್.
ಏ ಬಾರೋ ತಮ್ಮ, ಅಪ್ಪ ಬರ್ಲೆ.
ಸರ್ ಅದು ರಾತ್ರಿ ಕ್ಯಾಂಪಿಂಗ್ ಇಲ್ಲೇ ಆಗ್ತದೆ ನಮ್ಮದು. ಇಲ್ಲಿ ನಮ್ಮ ಜಗು ಏನು ರೈಸ್ ಇಲ್ಲ?
ಮಸಾಲೆ ರೈಸ್.
Masala rice with Pepsi.
Pepsi ಅಲ್ಲ ಅಲ್ಲೇ ಪಾಪಡ.
Pepsi Pepsi ಅವಲ್ಲ ಅಲ್ಲಿ ಅಂದ್ರೆ ಕುಡಿಲ್ಲ ನೀ. ಇಲ್ಲಿ ರವಿ ಊಟ ಮಾಡತ್ತಾನ. ಏನು ಮಾಡತ್ತ ರವಿ?
Egg rice.
ನೀ ಎಗ್ ರೈಸಾ? ಇವರು ಪಾಸ್ನಾಗಾರ, ಇವರು ಶನಿವಾರ ಸಲಿಂದ ಊಟ ಮಾಡಲ್ಲ ಅಂತ ಇವರು. ಸೊ ಪಾಸ್ನಾಗ 3 ಟೈಮ್ ಊಟ ಮಾಡಿ ಪಾಸ್ನಾಗಾರ ಇವರು. ಇವರು ಉಣ್ತಾರೆ ಈಗ. ಇವ್ರು ಆಲ್ರೆಡಿ ಸಣ್ಣ ಗಣಪತಿ ಮಾಡೋದ ಹಸು ದಬಾಯ್ಸತ್ತದ ಇವ್ರಿಗೆ, ಇವ್ರ ತಮ್ಮಗೆ ಇಬ್ಬರಿಗೆ.
ಏ ತಗೋಲ್ಲ ತಿನ್ನು.
ಹಳದ ಇಲ್ಲ ಎಲ್ಲರದು ಊಟ. ಸೊ ನಾನು ಊಟ ಮಾಡಿ ಆಮೇಲೆ ಕ್ಯಾಂಪಿಂಗ್ ಟೆಂಟ್ ಹೆಂಗೆ ಹೆಂಗೆ ಒಂದು ಸೆಟ್ ಮಾಡ್ಬೇಕಂತ ಹೇಳ್ಕೇಸಿಂದ ತೋರಿಸ್ತೀವಿ. ನೈಟ್ ಈಗ ಇಲ್ಲೇ ಕ್ಯಾಂಪಿಂಗ್ ಮಾಡಿ ಇಲ್ಲೇ ಮಲ್ಕೊಂಡ್ಬಿಡ್ತೀವಿ, ಮುಂಜಾನೆದ್ದು ಇಲ್ಲಿಂದ ಬಿಡ್ತೀವಿ. ಸೊ ಊಟ ಗೀಟ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಇವತ್ತು ನೈಟ್ ಊಟ ಇದೆ ನೋಡ್ರಿ ನಮ್ಮದು, egg rice papad with Pepsi ಮುಗಿಸಿ ಇಲ್ಲೇ ಕ್ಯಾಂಪಿಂಗ್ ಮಾಡ್ತೀವಿ.
ಏ ಬರಲಿ ಚಾಯ್ ಏನ್ ಖತರ್ನಾಕ್ ಮಾಡ್ಯಾವ aunty. ಎರಡು ಎರಡು ಕೊಡ್ತೀವಿ ಇಬ್ರು.
ಸೊ ಎರಡು ಕ್ಯಾಂಪಿಂಗ್ ಟೆಂಟ್ ರೆಡಿ ಆಗ್ಯಾವ. ಈ ಸೈಡ್ 4 ಪರ್ಸನ್, ಎಷ್ಟು 3 ಪರ್ಸನ್ ಅಲ್ಲ ಬಿ? ಇದು 3 ಪರ್ಸನು, ಇದು 2 ಪರ್ಸನು. ಇದು ನಮ್ಮ ಜಗು ತಂದನ. ಎಷ್ಟು ಒಳಗೆ ಇಷ್ಟು ಜಾಗ ಅದ, ಆರಾಮ್ 4 ಮಂದಿ ಮಕ್ಕೋಬೋದು. ಮೂವರು ಮಕ್ಕೊಂಡ್ರು ಮತ್ತು ವಿತ್ ಲಗೇಜ್ನು ಮಕ್ಕೋಬೋದು. ಇದು 2 ಪರ್ಸನ್ದು. ಇದು ನಮ್ದು ಇದು ಟೆಂಟು. ಇದ್ರಾಗ ಮೂವರು ಮಲ್ಕೋಬೋದು, ಆದ್ರೆ ಇಬ್ಬರು ಮಕ್ಕೊಂಡ್ರು ವಿತ್ ಲಗೇಜ್ನು ಇಟ್ಕೋಬೋದು ಒಳಗೆ. ಸೊ ಈ ಥರ ಆಗ್ಯದ. ಇಲ್ಲಿ ಮುಂಜಾನೆ ನಿಮಗೆ ಗುಡ್ಡ ತೋರಿಸ್ತೀನಿ. ಇಲ್ಲಿ ಭಾಳ ದೊಡ್ಡ ಗುಡ್ಡ ಅದ.
ನೋಡ್ರಿ ನಮ್ಮ ಸೆಟಪ್ ಹಿಂಗದ ಇವತ್ತು ನೈಟಿಂದು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಅಂತ ಹೇಳ್ತೀನಿ. ಬ್ಯಾಟ್ರಿ ಗಿಟ್ರಿ ಟಾರ್ಚ್ ಎಲ್ಲ ಹಿಡ್ಕೊಂಡು ಕೇಸಿಂದ ವಿಡಿಯೋ ಮಾಡತ್ತೀನಿ ನಾನು. So bye bye, good night, take care.
ಬೀಗ.
ಅಷ್ಟೇ.